Hello mister mister hello mister mister.
Hi hello ನಮಸ್ಕಾರ ಕರ್ನಾಟಕ. ಚಿಕ್ಕದೇವಮ್ಮನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಹಾಯ್ ಹಲೋ ನಮಸ್ಕಾರ Karnataka, welcome back to my channel guys. So ಮೊದಲನೇದಾಗಿ ನನ್ನ ಚಾನೆಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ. ಸೊ ಇವಾಗ ನಾವು ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಯಾವ ಬೆಟ್ಟ, ಏನು, ಹೇಗಿರುತ್ತೆ ಅಂತ ನಾನು ಅಲ್ಲಿ ಹೋಗಿ ಎಕ್ಸ್ಪ್ಲೋರ್ ಮಾಡ್ತೀನಿ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ. ಸೊ ನಿಮಗೆಲ್ಲನೂ ಏನೇನಾಗುತ್ತೆ ಅಂತ ತೋರಿಸ್ತೀನಿ guys. Hi guys, very good morning. ಇವಾಗ ಹೋಗ್ತಾ ಇದೀವಿ ಬೆಟ್ಟಕ್ಕೆ. ಸೊ ಚಿಕ್ಕದೇವಮ್ಮನ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಬ್ರೋ ಬಿಡು ಬ್ರೋ.
ದೇವಸ್ಥಾನದ ಹೇಳು, ಇದೇನ್ ಬಿಡು ಬ್ರೋ ನೀನು.
ಬ್ರೋ ಅದೇ ತಾನೆ ಚಿಕ್ಕದೇವಮ್ಮನ ಬೆಟ್ಟ. ಗೈಸ್, ಚಿಕ್ಕದೇವಮ್ಮನ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಅದಾದ್ಮೇಲೆ ಅದು ನಮ್ಮ ಮನೆ ದೇವರು. ಸೊ ಹೋಗೋ ದಾರಿಲಿ ಏನೇನಾಗುತ್ತೆ, ಏನೇನು ತಿಂತೀವಿ ಅದೆಲ್ಲ ತೋರಿಸ್ತೀನಿ ಗೈಸ್.
ಈ ಗಾಡಿ ನೀನೇ ತೋರಿಸ್ತಿದೀಯ ಅಂತ.
ಗೈಸ್, ನಲ್ವತ್ತು ಕಿಲೋಮೀಟರ್ ಐತೆ ಇಲ್ಲಿಂದ ಮನೆ ಹತ್ರ ಇಂದ.
ಇಲ್ಲ, ಮ್ಯಾಪ್ ಹಾಕು.
ಸೊ ಗೈಸ್, ಅದಿರೋದು ನಲ್ವತ್ತರಿಂದ ಐವತ್ತು ಕಿಲೋಮೀಟ್ರು, ಬಟ್ ನಾವು ಹೋಗಿದ್ದು ನೂರ ಐವತ್ತು ಕಿಲೋಮೀಟ್ರ್ ಅನಿಸುತ್ತೆ. Because of ದಾರಿ ತಪ್ಪಿ ಗೂಗಲ್ ಮ್ಯಾಪು ಸರಿಯಾಗಿ ತೋರಿಸ್ಲಿಲ್ಲ. ಒಂದು ಸಲ ಯಾವುದೋ ಒಂದು ಚಿಕ್ಕ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತು. ಸೊ ಆದ್ದರಿಂದ ಸರಿಯಾಗಿ ಹೋಗೋಕ್ಕಾಗಲಿಲ್ಲ. ಇನ್ನೊಂದು ಸಲ ಬೇರೆ ರೂಟ್ ತೋರಿಸ್ತು. ಸೊ ಅರ್ಧ ದಿನ ಆಗೋ ಜರ್ಜಿನ ಜರ್ನಿನ ನಾವು ಫುಲ್ಲು ಡೇ ಮಾಡಿದ್ವಿ. ಅಂದರೆ ಹನ್ನೊಂದು ಮುಕ್ಕಾಲಲ್ಲಿ ಬಿಟ್ಟು ಆಮೇಲೆ ನಾವು ಮನೆಗೆ ತಲುಪಿದ್ದು ಒಂಬತ್ತು ಗಂಟೆ ಒಂಬತ್ತುವರೆ ರಾತ್ರಿ. ಸೊ ಹೀಗಿತ್ತು ನಮ್ಮ ಜರ್ನಿ. ಹೇಗಿದೆ, ಏನಾಯಿತು ಅಂತ ಮುಂದೆ ನೋಡಿ ಗೈಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಓ,
ಬ್ರೋ, ನಿನ್ನಲ್ಲಿ ಇರೋ ಕಲೆ ಸ್ವಲ್ಪ
ಸುಮಾರು ತಲೆ ಇದೆ, ಹೇಳಕ್ಕಾಗಲ್ಲ.
ಬ್ರೋ, ನಾವು ಸ್ವಲ್ಪ ಫಾಲೋ ಮಾಡ್ತೀವಿ ಬ್ರೋ.
ಎಷ್ಟು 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 ಹೆಂಡ್ತಿರವ್ರೆ, ಅಷ್ಟು ತಲೆ ಇದೆ.
ಅಷ್ಟು ಕಲೆ
ತಲೆ ತಲೆ ಇಲ್ಲ.
ಕಲೆ ಕಲೆ ಅದೆಲ್ಲ ಇಟ್ಟರೆ ಏನ್ ಮಾಡ್ತೀಯಾ?
ಮತ್ತೆ ಇದೇ ಹೋದ್ರೆ ನಾನು ರೀಚ್ ಮಾಡ್ತೀನಿ.
ಏನ್ ಮಾಡ್ತೀಯಾ?
ರೀಚ್.
ಬೀಚಾ? ಬ್ರೋ, ಏನ್ ಮಾಡ್ಬಾರ್ದು.
ಅವ ಇದನ್ನ ಹತ್ತಿಸ್ಕೊಳ್ಳ ವೈಕ್ಲು ಬಾಯ್ ಅಂತಿರು.
ಆ ವೈಟ್ ಆ ಕಡೆ
ಹಾ, ವಾ ಇದಾವ್ರ
ಬ್ರೋ, ನಡಿ ಬ್ರೋ.
ಬೇಡವಾ?
ಬೇಡ. ಯಾಕೆ ಬ್ರೋ?
ಎಲ್ಲ ಗಾಡಿ.
ಗೈಸ್, ಪೆಟ್ರೋಲ್ ಹಾಕಿಸ್ಕೊಳಕ್ ನಿಂತಿದೀವಿ ಇವಾಗ, ಹಾಕಿಸ್ಕೊಂಡು ಹೋಗೋಣ.
ಬ್ರೋ ಮಾಸ್ಕ್ ತೆಗಿ, ಕಾಣಿಸ್ತೈತೆ. ಗೈಸ್, ಪೆಟ್ರೋಲ್ ಹಾಕಿಸ್ತಾ ಇದೀವಿ. ತೆಗಿ ಬ್ರೋ, ಏನಾಗಲ್ಲ. ಹುಡುಗಿರು ಕಮೆಂಟ್ಸ್ ಮಾಡ್ತಾರೆ ಆಗ.
ರೈಟ್ ರೈಟ್ ಬೇಡ.
ಯಾಕೆ?
ಎಷ್ಟು ಕೊಟ್ರಿ ಅಂತ?
ಅದಕ್ಕೆ ನೂರೈವತ್ತಷ್ಟೇ. ಏನ್ ಬ್ರೋ, ಅನುಮಾನ ಆಗೋಯ್ತಾ?
ಗಾಡಿ ಯಾವ್ದು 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 ಇದು ಹೊರಗಡೆ ಇರೋದೆ. ಏರ್ ಏರ್ ಐತೆ ನೋಡಿ ಇದು. ಏರ್ ಯೂಸ್ ಆಗುತ್ತಾ ಇದು ಚಿನ್ನ?
ಗೈಸ್, ಹಂಗೆ ಏರ ಓಡಿಸ್ಕೊ ಹೋಗ್ತೀವಿ. ಏರ್ ಕಮ್ಮಿ ಇದೆ.
ನೀ ಇಳೀತೀನಿ ಅನ್ಸ್ಕೊಂಡ್ ಫಸ್ಟ್.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಸೊ ಈ ತರ ಸೊ ಅವಮಾನ ಮಾಡ್ಬೇಕು ಈ ತರ ಗಾಂಡುಗಳ ತರ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಅಪ್ಪ, ಅಲ್ಲಿ ಸಿಕ್ತಾಕ್ ತಿನ್ನೋದ ಅಲ್ಲಿ.
ಯಾರು ಮಾಡಿ ನೋಡಿ, ಯಾರು ಮಾಡಿ.
Five minutes later.
Guys, ಇವಾಗ ಮಳೆ ಜೋರಾಗೋಯ್ತು, ಮಳೆ ಜೋರಾಗೋಯ್ತು. ಸೊ ಇಲ್ಲೇ ಮರದಗಡೆ ನಿಂತಿದ್ದೀವಿ, ಕೆಳಗಡೆ, ಹುಣಸೆ ಮರದ ಕೆಳಗಡೆ. ಸೊ ಯಾವಾಗ ನಿಲ್ಲುತ್ತೋ ಗೊತ್ತಿಲ್ಲ ಗೈಸ್, ಹೋಗ್ಬೇಕು. ಆಲ್ರೆಡಿ ಹನ್ನೆರಡು ನಲ್ವತ್ತಾಗೋಗಿದೆ. ಇಲ್ಲೆಲ್ಲ ಕೋಳಿ ಫಾರ್ಮ್ಸ್ ಇದೆ.
ಕೋಳಿ ಮಾಂಸ ನನ್ ತೋರಿಸ್ತಾ ಇದೆಯಲ್ಲ ಬ್ರೋ.
ಗೈಸ್, ಇಲ್ಲೆಲ್ಲ ಕೋಳಿ ಫಾರ್ಮ್ಸ್ ಜಾಸ್ತಿ ಇದೆ ಗೈಸ್. ಮಳೆ ಸಿ ನಿಂತೋದ್ಮೇಲೆ ಸಿಗ್ತೀವಿ ಗೈಸ್, ಬಾಯ್. ಗೈಸ್, ಮಳೆ ನಿಂತು ಇವಾಗ ಸೋನೆ ಇದೆ, ಹೋಗ್ಬೇಕಿಲ್ಲ. ಗೈಸ್, ಅದಾದಮೇಲೆ ಹೊಟ್ಟೆ ಹಸುವಾಗ್ತಿತ್ತಂತ ಗೋಬಿ ಮಸಾಲೆ ಪೂರಿ ಹಾಗೆ ನೂಡಲ್ಸ್ ಕೂಡ ತಿಂದ್ವಿ. ಸೊ ತಿನ್ಕೊಂಡು ಹೊರಡೋಣ ಇವಾಗ, ಬನ್ನಿ ಹೋಗೋಣ. ಗೈಸ್, ಇವಾಗ ರಾಮ್ ಹೋಗ್ತಾ ಇದೀವಿ ಗೈಸ್.
ಗಾಯ್ಸ್, ಅದೇನು ಗೊತ್ತಾ, ಲೊಕೇಶನ್ ಅಲ್ಲಿ ಯಾವುದೋ ದೇವಸ್ಥಾನ ಇದೆಯಲ್ಲ, ಅದನ್ನ ತೋರಿಸ್ತಾ ಇದೆ. ಅದಕ್ಕೆ ಮುಂದೆ ಹೋಗ್ತಾ ಇದೆ.
ಬ್ರೋ, ನೀನು ಇದು ತೋರಿಸ್ಬೇಕು ತಾನೇ ನೀನು? ಮಾಮೂಲಿ ಆ ದೇವಸ್ಥಾನನ ಒಂದ್ ಫೋಟೋ ತಗೊಂಡಿದ್ರೆ, ವಿಡಿಯೋ ಮಾಡ್ಕೊಂಡಿದ್ರೆ ಅದನ್ನ.
ಯಾವುದು ಗೈಸ್, ಇವಾಗ ಹೋಗೋ ದಾರಿನಲ್ಲಿ ನಮಗೆ ಶನೇಶ್ವರ ದೇವಸ್ಥಾನ ಕಾಣಿಸ್ತು. ಸಖತ್ತಾಗಿತ್ತು ಮಾತ್ರ. ಹೋಗಿ ಏನಾದರೂ ಆ ಕಡೆ ವಿಸಿಟ್ ಮಾಡಿದಾಗ ಒಂದ್ಸಲ ಅಲ್ಲಿ ವಿಸಿಟ್ ಮಾಡಿ, ಸಖತ್ತಾಗಿತ್ತು ಮಾತ್ರ. ಗಾಯ್ಸ್, ಇವಾಗ ಇಲ್ಲಿ ಶನಿದೇವರು ದೇವಸ್ಥಾನ ಅಲ್ಲಿ ಮುಗಿಸ್ಕೊ ಹೋಗ್ತಾ ಇದ್ದೀವಿ. ವೈಬ್ ಮಾತ್ರ ಸಖತ್ತಾಗೈತೆ. ಯಾರಾದರೂ ವಿಸಿಟ್ ಮಾಡಬೇಕು ಅನ್ನೋರು ಇಲ್ಲಿ ವಿಸಿಟ್ ಮಾಡಿ, ವೈಬ್ ಸಖತ್ತಾಗೈತೆ. ಇವಾಗ ಎಲ್ಲರೂ ದೇವ್ರು ಕೇಳ್ತಾ ಇದ್ದಾರೆ ಗೈಸ್.
ಹಾಕು ಬ್ಯಾಕ್ ಕ್ಯಾಮ್ರಾ, ಬ್ಯಾಕ್ ಕ್ಯಾಮ್ರಾ ಹಾಕು, ಬ್ಯಾಕ್ ಕ್ಯಾಮ್ರಾ ಹಾಕು.
ಏನಕ್ಕೆ?
ಗೈಸ್, ಇವಾಗ ಶನೇಶ್ವರ ದರ್ಶನ ಪಡ್ಕೊಂಡು ಹೊರಡ್ತಾ ಇದ್ದೀವಿ. ಅಲ್ಲಿ ದೇವ್ರ ಕೊಳ್ಳಕ್ಕೆ ಸಹ ಕೂತಿದ್ರು ಅಲ್ಲಿ. ಸೊ ಅದೊಂದು ಐದು ನಿಮಿಷ ನೋಡಿಕೊಂಡು ಮತ್ತೆ ಈಗ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ ಗೈಸ್. ಗೈಸ್, ಮತ್ತು ಎಚ್ ಡಿ ಕೋಟೆಯಿಂದ ಯಾರ್ಯಾರು ಈ ವಿಡಿಯೋಸ್ನ ನೋಡ್ತಾ ಇದ್ದೀರಾ ಅವರೆಲ್ಲ ಕಮೆಂಟ್ ಮಾಡಿ ಗೈಸ್, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಇನ್ಸ್ಟಾನ ಫಾಲೋ ಮಾಡಿ. ರೀಚ್ ಆಗ್ತಾ ಇದೀವಿ ಇವಾಗ, ಬೆಟ್ಟ ಹತ್ತಾ ಇದೀವಿ ನೋಡಿ ಗೈಸ್. ಚಳಿ, ಹೆವಿ ಚಳಿ, ಗಾಳಿ. ರೀಚ್ ಆಗ್ತಾ ಇಲ್ಲ ಗೈಸ್, ರೀಚ್ ಆಗ್ತಾ ಇರೋದು, ಇನ್ನೂ ರೀಚ್ ಆಗಿಲ್ಲ. ಐದು ಇಪ್ಪತ್ತೆಂಟು ಇವಾಗ ಟೈಮು. ಸೊ ಇವಾಗ ಬೆಟ್ಟ ಹತ್ತುತ್ತಾ ಇದೀವಿ. ಮಧ್ಯಾಹ್ನ ಊಟ ಮಾಡಿಲ್ಲ, ಏನಿಲ್ಲ. ಲೆಫ್ಟ್ ರೈಟ್ ಮುಂದೆ
ಇಲ್ಲ ಇಲ್ಲ, ಮುಂದೆ. ಏಯ್, ಹಿಂಗೆ ಹೆಂಗ್ ಹೋಗ್ತೈತೆ ಬ್ರೋ? ಹಿಂಗೇನೆ ಬ್ರೋ, ಹಿಂಗೇನೆ ಹಿಂಗೇನೆ.
ಬ್ರೋ, ಹಿಂಗೆ ಅನ್ಸುತ್ತೆ
ಅಣ್ಣ, ಬೆಟ್ಟ ಯಾವ ಸೈಡ?
ಗೈಸ್. ನಾಯಿಗಳು ನೋಡಿ ಗೈಸ್.
ಅಣ್ಣ, ಓಪನ್ ಇರುತ್ತಾ?
ಬೆಟ್ಟದ ವ್ಯೂ ನೋಡ್ಬೋದು ನೀವು, ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ. ಅಲ್ಲಿ ಗಾಳಿ ಆಗಿರ್ಬೋದು, ಚಳಿ ಎಷ್ಟು ಸಖತ್ತಾಗಿತ್ತು ಗೊತ್ತಾ ಗೈಸ್.
ಸ್ವಲ್ಪ ಬ್ಲಾಕ್ ಕಾಣಿಸ್ತೈತೆ ಅಷ್ಟೇ.
ಗೈಸ್, ಬ್ರೋ ಹೇರ್ ಸ್ಟೈಲ್ ನೋಡಿ ಬ್ರೋ ಹೆಂಗೈತೆ.
ಬ್ರೋ, ಇದು ಭಾಷೆಗೆ ಕುಡೀಲಿ
ಗಾಯ್ಸ್, ಇಷ್ಟೊತ್ತು ಲೇಟ್ ಮಾಡಿ ಅಲ್ಲಿ ಇಲ್ಲಿ ಸುತ್ತಾಡಿ ರೂಟ್ ಎಲ್ಲ ಚೇಂಜ್ ಆಗಿ ಬಂದಿದ್ದಕ್ಕೂ ಒಂದೊಳ್ಳೆ ವ್ಯೂ ಸಿಕ್ತು.
ಬ್ರೋ. ಆಯ್ತು ಬ್ರೋ, ಆಯ್ತು, ಬೇಗ ಒಂದ್ ಫೋಟೋ ತಗೊಳ್ದ ಬ್ರೋ, ಚೆನ್ನಾಗೈತೆ.
ಸೊ ಬೆಟ್ಟ ಹೋಗೋಣ ಇವಾಗ. ಗಾಯ್ಸ್, ರೀಚ್ ಆದ್ವಿ ಇವಾಗ ಬೆಟ್ಟಕ್ಕೆ. ನೋಡ್ಬೋದು ನೀವು, ದೇವಸ್ಥಾನ ಕಾಣಿಸ್ತೈತೆ ಹಿಂದೆ. ಸೊ ಫುಲ್ಲು ಹೆವಿ ಚಳಿ ಇದೆ ಗಾಯ್ಸ್. ಹ್ಞೂ ಪೂಜೆ ಏನೋ ಮಾಡಿಸ್ತಾ ಇಲ್ಲ ನಾವು, ಜಸ್ಟ್ ಕರ್ಪೂರ ಮತ್ತು ಗಂಧದ ಕಡ್ಡಿ ತಗೋಬಿಟ್ಟು ನಾವೇ ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಇದು ನಿಮಗೆ ವ್ಯೂ ಹೇಗಿದೆ ಅಂತ ತೋರಿಸ್ತೀನಿ.
ಬ್ರೋ ಬೈಲಿ ಇಲ್ಲಿನ ತೆಗಿ ಒಂದು ಫೋಟೋನ.
ಗೈಸ್, ವಿಸಿಟ್ ಮಾಡೋರು ಬೆಳಿಗ್ಗೆ ಅಲ್ಲ ಇಲ್ಲ ಮಧ್ಯಾಹ್ನ ಹೋಗಬೇಡಿ, ಸಾಯಂಕಾಲ ಐದು ಗಂಟೆ ಮೇಲ್ಗಡೆ ಹೋಗಿ, ಸಕ್ಕತ್ತಾಗಿರುತ್ತೆ ವ್ಯೂ. ಅಲ್ಲಿ ಇಬ್ನಿ ಆಗಿರ್ಬೋದು, ಎಲ್ಲ ವೆದರು ಸಕ್ಕತ್ತಾಗಿರುತ್ತೆ.
ಮಳೆ ಸ್ಟಾರ್ಟ್ ಆಯಿತು ಗೈಸ್, ಸಕ್ಕತ್ತಾಗೈತೆ
ಗೈಸ್. ಸ್ವಲ್ಪ ಮೆಟ್ಲೈತೆ. ಯಾರ್ಯಾರು ಈ ಬೆಟ್ಟದ ಹತ್ರದಿಂದ ನಿಯರ್ ಬೈ ವಿಡಿಯೋ ನೋಡ್ತಾ ಇದ್ದೀರಾ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ಏ ಅನ್ನದ ಅಲ್ಲೇ ಆ ಸೈಡ್
ಬಾ ಬ್ರೋ.
ಸೆಲ್ಫಿ ತಗತ್ತ ನಾನು ವಿಡಿಯೋ
ಗೈಸ್, ದೇವ್ರ ದರ್ಶನನೂ ಆಯಿತು. ಇವಾಗ ವ್ಯೂ ನೋಡ್ತಾ ಇರ್ಬೋದು ನೀವು, ಸಕ್ಕತ್ತಾಗಿದೆ. ಆ ಫಾಗ್ ಆಗಿರ್ಬೋದು, ಆ ಚಳಿ ಆಗಿರ್ಬೋದು, ಆ ಗಾಳಿ ಎಲ್ಲವೂ ಸಕ್ಕತ್ತಾಗಿತ್ತು ಗೈಸ್. ಹೋಗಿ ಪ್ಲೀಸ್ ಒಂದ್ಸಲ ವಿಸಿಟ್ ಮಾಡಿ, ನೀವೇನೇ ಹೇಳ್ತೀರಾ ಹೇಗಿತ್ತು ಏನು ಅಂತ. ಅದು ಈ ಟೈಮಲ್ಲಿ ಹೋಗಿ ವಿಸಿಟ್ ಮಾಡಿ, ಸಕ್ಕತ್ತಾಗಿರುತ್ತೆ. ಗಾಯ್ಸ್, ಇವಾಗ ಹೋಗ್ತಾ ಇದ್ದೀವಿ. ವಿಡಿಯೋಸ್ ಆ್ಯಂಡ್ ಫೋಟೋಸ್ ಎಲ್ಲ ತಗೊಂಡಾಯ್ತು, ಮತ್ತೆ ಮನೆ ಕಡೆ ಹೋಗ್ತಾ ಇದ್ದೀವಿ ಇವಾಗ. ಸೊ ಬನ್ನಿ ಹೋಗೋಣ. ಹೋಗೋ ದಾರಿಯಲ್ಲಿ ಹೆಂಗಿರುತ್ತೆ ಜರ್ನಿ ಅಂತ ನಾನು ತೋರಿಸ್ತೀನಿ ಗೈಸ್. ಬನ್ನಿ ಹೋಗೋಣ ಗೈಸ್, ಬನ್ನಿ ಹೋಗೋಣ. ನೋಡಿ ಸಕ್ಕತ್ತಾಗಿದೆ. ಆಗ್ಲೇ ನೂರು ಸಲ ಹೇಳಿದ್ದೀನಿ ಅನ್ಸುತ್ತೆ, because of view ಆ ಥರ ಇದೆ, ಅದಕ್ಕೆ ಹೇಳಿದ್ದೀನಿ ಗೈಸ್.
ಬೆಳಿಗ್ಗೆ ಏಳು ಗಂಟೆ ಜಾವ ನೇಚರ್
ಬನ್ನಿ ವಿಸಿಟ್ ಮಾಡಿ ಪಕ್ಕ. ಅದು ಬೆಳಿಗ್ಗೆ ಟೈಮ್ ವಿಸಿಟ್ ಮಾಡಬೇಡಿ, ಸಾಯಂಕಾಲ ಐದು ಗಂಟೆ ಆರು ಗಂಟೆ ಟೈಮ್ ಈ ಟೈಮಲ್ಲಿ ವಿಸಿಟ್ ಮಾಡಿ. ವಿಂಟರ್ ಸೀಸನಲ್ಲಿ ಸಕ್ಕತ್ತಾಗಿರುತ್ತೆ ಗೈಸ್. ರೇನಿ ಸೀಸನಲ್ಲಿ ಗೈಸ್, ರೇನಿ ಸೀಸನಲ್ಲಿ ಇಲ್ಲ ವಿಂಟರ್ ಸೀಸನಲ್ಲಿ ವಿಸಿಟ್ ಮಾಡಿ, ಸಕ್ಕತ್ತಾಗಿರುತ್ತೆ.
ಫೈವ್ ಟು ಸಿಕ್ಸ್ ಓ ಕ್ಲಾಕ್ ಬೆಳಿಗ್ಗೆ, ಇಲ್ಲ ಬೆಳಿಗ್ಗೆ ಐದು ಗಂಟೆ ಸಾಕು, ನೀರು ಸಿಗ್ತಿರ್ಲಿಲ್ಲ.
ನಾವು ಬೇಗ ಬಂದಿದ್ರು ಈ ಥರ ನೇಚರ್ ಆಗಲಿ ವೆದರ್ ಆಗಲಿ ಸಿಗ್ತಾ ಇರಲಿಲ್ಲ ಗೈಸ್.
ಗೈಸ್, ಈ ತರ ವ್ಯೂ ನೋಡ್ಬೇಕು ಅಂತ ಹೇಳಿದ್ರೆ ಪಕ್ಕ ನೀವು ವಿಸಿಟ್ ಮಾಡ್ಲೇಬೇಕು. ಬ್ರೋ, ಬ್ರೋ, ನೋಡಿ ಬ್ರೋ. ಹಾಯ್ ಗೈಸ್. ಯಾಕೆ ಬ್ರೋ?
ಬ್ರೋ, ಆಯ್ ಮಾಡಿದ್ ಹಾಕ್ಬೇಡ ಬ್ರೋ.
ಬ್ರೋ, ಯಾಕೆ ಬ್ರೋ?
ಸುಮ್ನೆ ಮಾಡ್ದೆ.
ಬ್ರೋ, ಇದ್ ಮಾಡಿ ಇವಾಗ. ಗೈಸ್, ಇವಾಗ ಹೊರಡ್ತಾ ಇದೀವಿ. ನನಗಂತೂ ಎಲ್ಲೋ ಚಿಕ್ಕಮಂಗ್ಳೂರ್ಗೋ ಇಲ್ಲ ಮಡಿಕೇರಿಗೋ ಹೊರಟ್ಬಿಟ್ಟಿದ್ದೀನಿ ಅನಿಸ್ತು. ಸಖತ್ತಾಗಿತ್ತು ವ್ಯೂ ಮಾತ್ರ. ನಾವು ಬೇಗ ಹೋಗಿದ್ರೆ ಆ ಥರ ವ್ಯೂ ಪಕ್ಕಾ ಸಿಗ್ತಾ ಇರಲಿಲ್ಲ. ಲೇಟಾಗೇನೆ ದೇವ್ರು ಕರೆಸ್ಕೊಂಡಿದೆ. ಗೈಸ್, ಫುಲ್ಲು ಕತ್ಲೆ ಆಗಿದೆ, ಭಯಂಕರವಾಗಿದೆ, ಸಖತ್ ಭಯ ಭಯಂಕರವಾಗಿದೆ ಗೈಸ್. ನೋಡ್ಬೋದು ನೀವು, ಚೂರು ಲೈಟ್ ಇಲ್ಲ. ಇಂಥ ಜಾಗದಲ್ಲಿ ನಾವು ಟ್ರಾವೆಲ್ ಮಾಡ್ತಾ ಇದೀವಿ ಗೈಸ್. ಒಂದು ಬೈಕ್ ಮಾತ್ರ ಓಡಾಡ್ತಾ ಇದೆ, ಅದು ಬಿಟ್ರೆ. ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.